Uh, today I am going to deal with uh, directive principles of state policy. I have to deliver two important uh, short lecture. One is on directive principles of state policy, and the second one is on uh, uh, some amendments, the types of amendment, procedure of amendment, and importance of amendment. Two important topics I have to uh, uh, speak on two important uh, topics today now. Uh, directly, directive principles of state policy. I'll teach in both the language, Kannada and English. So, ರಾಜ್ಯ ನಿರ್ದೇಶಕ ತತ್ವಗಳು ಮತ್ತು ಅವುಗಳ ಮಹತ್ವ ಮತ್ತು ಅವು ಹೇಗೆ ಜಾರಿ ಆಗ್ತವೆ ಮತ್ತು ಈ ರಾಜ್ಯ ನಿರ್ದೇಶಕ ತತ್ವಗಳ ಜಾರಿ ಮಾಡಿದ ಸಂದರ್ಭದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಕೋರ್ಟ್ನಲ್ಲಿ ಸಹಿತ ಅದರ ವಿರೋಧವಾಗಿ ಪರವಾಗಿ ಆ, ಕೆಲವೊಂದು ಏನು ವರ್ಡಿಕ್ಟ್ಗಳು ಬಂದಿದ್ದನ್ನು ನೋಡ್ತೇವೆ. ಆದರೆ ರಾಜ್ಯ ನಿರ್ದೇಶಕ ತತ್ವಗಳನ್ನು ನೀವು ಫಂಡಮೆಂಟಲ್ ರೈಟ್ಸ್ ಥರ ನ್ಯಾಯಾಂಗದಲ್ಲಿ ಅದನ್ನು ಇದು ನಮ್ಮ ಹಕ್ಕು ನಮಗೆ ಕೊಡ್ರಿ ಅಂತ ಕೇಳೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ಈ ರಾಜ್ಯ ನಿರ್ದೇಶಕ ತತ್ವಗಳು ಏನದಾವಲ್ಲ ಅವು ರಾಜ್ಯಕ್ಕೆ ಅಂದರೆ ಸರ್ಕಾರಕ್ಕೆ, ಅದು ರಾಜ್ಯ ಸರ್ಕಾರ ಆಗಿರ್ಬೋದು ಮತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ಅವ್ರಿಗೆ ಈ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಎಲ್ಲದರಲ್ಲಿ ಹಿಂದುಳಿದಂಥ ಜನಾಂಗಗಳಿಗೆ ಕೆಲವೊಂದು ನೀತಿಗಳನ್ನು ರೂಪಿಸಿ ಅವರನ್ನು ಮೇಲೆತ್ತುವ ಕೆಲಸ ಮಾಡಬೇಕು ಸರ್ಕಾರಗಳು ಅಂತ ಈ ರಾಜ್ಯ ನಿರ್ದೇಶಕ ತತ್ವಗಳು ಅಲ್ಲಿ ಗೈಡ್ಲೈನ್ಸ್ ಆಗಿ ಮಾದರಿ ಒಳಗೆ ಅವು ಸಂವಿಧಾನದಲ್ಲಿ ಇರುವುದನ್ನು ನಾವು ನೋಡಬೇಕಾಗ್ತದೆ. ಅಂದರೆ ಒಟ್ಟು ಆರ್ಟಿಕಲ್ ಮೂವತ್ತಾರರಿಂದ ಆರ್ಟಿಕಲ್ ಐವತ್ತೊಂದರವರೆಗೆ ಇಲ್ಲಿ ಆರ್ಟಿಕಲ್ಗಳನ್ನು ನೀಡಲಾಗಿ ಪ್ರತಿಯೊಂದು ಆರ್ಟಿಕಲ್ಗಳು ಅಲ್ಲಿ ತನ್ನ ಧ್ಯೇಯವನ್ನು ಅವು ವ್ಯಕ್ತಪಡಿಸ್ತವೆ. ಆ ಧ್ಯೇಯಗಳಲ್ಲಿ ನಾವು ಸಾಮಾಜಿಕ ಮತ್ತು ಗಾಂಧಿ ತತ್ವಗಳು ಮತ್ತು ಲಿಬ್ರಲ್ ಇಂಟೆಲೆಕ್ಚುಯಲ್ ಮಾಡೆಲ್ ಅಂತ ಮೂರು ರೀತಿಯ ಅಪ್ರೋಚ್ಗಳನ್ನು ನೋಡ್ತೇವೆ. ಅಂದರೆ ಇಲ್ಲಿ ನಮಗೆ Gandhian principles, Ambedkar principles, Nehruvian principles ಮತ್ತು ಲಿಬ್ರಲ್ ಥಿಂಕಿಂಗ್ ಪ್ರಿನ್ಸಿಪಲ್ಸ್, ಈ ಎಲ್ಲ ತತ್ವಗಳನ್ನು ನಾವು ಈ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಹುಡುಕಿದಾಗ ಅವು ನಮಗೆ ಸಿಗ್ತವೆ. ಅಂದರೆ ರಾಜ್ಯ ನಿರ್ದೇಶಕ ತತ್ವಗಳು ಈ ಎಲ್ಲ ತತ್ವಗಳ ಆಧಾರದ ಮೇಲೆ ಅವು ಸಂವಿಧಾನದಲ್ಲಿ ಅಡಕವಾಗಿವೆ ಅನ್ನೋದನ್ನು ನಾವು ಮನಗಾಣುತ್ತೇವೆ. ಹೀಗಾಗಿ ನಮಗೆ ಅದರ ಪರಿಭಾಷೆ, ಆ ಭಾಗದಲ್ಲಿರುವ ಅಡಕವಾಗಿರುವ ತತ್ವಗಳು ಮತ್ತು ಜನತೆಯ ಕಲ್ಯಾಣಕ್ಕಾಗಿ ಇರುವಂಥ ವ್ಯವಸ್ಥೆ, ಹೀಗೆ ರಾಜ್ಯ ಅನುಸರಿಸಬೇಕಾದ ಕೆಲವೊಂದು ಕಾರ್ಯನೀತಿ ತತ್ವಗಳು ಪಟ್ಟಿ ಅದು ಹಾಗೆ ಮುಂದುವರಿತದೆ.
ಅವೆಲ್ಲವನ್ನು ನಾನು ನಿಮಗೆ ಒಂದೊಂದಾಗಿ ಹೇಳಬೇಕು. ಅದು ಕನ್ನಡದಲ್ಲಿನೂ ಹೇಳಬೇಕು, ಇಂಗ್ಲೀಷ್ನಲ್ಲಿ ಹೇಳಬೇಕು. ಆದರೆ ಅದಕ್ಕೆ ಸಮಯ ಭಾಳ ಆಗ್ತದೆ. ಅದನ್ನು ನಾನೇನು ಮಾಡ್ತಾ ಇದ್ದೀನಿ, ಆ ಗುಂಪುಗಳಲ್ಲಿ ಅದನ್ನು ವಿಂಗಡಿಸಿ ಆ ಗುಂಪುಗಳ ಮಹತ್ವವನ್ನು ನಾನು ಇಲ್ಲಿ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಓಕೆ, ಮೊದಲಿಗೆ ಇದರ ಪ್ರಾಮುಖ್ಯತೆಯನ್ನು ನಾವು ನೋಡಬೇಕು, ಆಮೇಲೆ ಇವುಗಳನ್ನು ವಿಶ್ಲೇಷಣೆಗೆ ಒಳಪಡಿಸಬೇಕು. ಅದಾದ ನಂತರ ಈ ಸಮಾಜವಾದಿ ತತ್ವಗಳು, ಉದಾರವಾದಿ ತತ್ವಗಳು ಮತ್ತು ಗಾಂಧಿ ತತ್ವಗಳು ಅಂತ ಈ ಮೂರು ತತ್ವಗಳನ್ನು ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಆ ಏನು ಹುದುಗಿದೆಯೋ ಅವುಗಳನ್ನು ತೆಗೆದು ನಾವು ಚರ್ಚೆ ಮಾಡಬೇಕಾಗ್ತದೆ. ಇಲ್ಲಿ ಸಮಾಜವಾದಿ ತತ್ವಗಳು ಹೇಗೆ ಪ್ರತಿಫಲನಗೊಂಡಿವೆ ರಾಜ್ಯ ನಿರ್ದೇಶಕ ತತ್ವದಲ್ಲಿ ಅಂದರೆ, ಅದು ಪ್ರಜೆಗಳ ಕಲ್ಯಾಣಕ್ಕಾಗಿ ಸಾಮಾಜಿಕ ವ್ಯವಸ್ಥೆ ಗಟ್ಟಿಗೊಳಿಸಬೇಕು. ಪ್ರಜೆಗಳ ಕಲ್ಯಾಣಕ್ಕಾಗಿ ಸಮಾಜ ವ್ಯವಸ್ಥೆಯನ್ನು ಅದು ಏನಾಗಬೇಕು, ಗಟ್ಟಿಗೊಳಿಸಿ ಅದು ಕಲ್ಯಾಣ ರಾಜ್ಯವಾಗಿ ಪರಿವರ್ತಿಸಬೇಕು ಅನ್ನುವಂಥ ಸಮಾಜವಾದಿ ಚಿಂತನೆಯನ್ನು ನಾವು ನೋಡ್ತೀವಿ. ಜೀವನ ಉಪಯೋಗಕ್ಕಾಗಿ ಮತ್ತು ಸೌಲಭ್ಯಗಳನ್ನು ಒದಗಿಸುವುದು, ಪ್ರತಿಯೊಬ್ಬರ ಜೀವನಕ್ಕಾಗಿ ಬೇಕಾದಂಥ ಸೌಲಭ್ಯಗಳು ರಾಜ್ಯ ಅಥವಾ ಸರ್ಕಾರಗಳು ಒದಗಿಸಬೇಕಾಗ್ತವೆ. ಮತ್ತು ದೇಶದ ಸಂಪತ್ತನ್ನು ವಿತರಣೆ ಮಾಡಲು ಕ್ರಮವನ್ನು ಕೈಗೊಳ್ಳಬೇಕು ಅಂತ ನಿರ್ದೇಶನ ನೀಡ್ತವೆ. ದೇಶದ ಸಂಪತ್ತನ್ನು ನಾವು ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಒಂದು ಹೇಳಿಕೆ ನನಗೆ ನೆನಪಾಗ್ತದೆ. ಏನಪ್ಪ, ಪೊಲಿಟಿಕಲ್ ಡೆಮಾಕ್ರಸಿ ಅಂತ ನಮಗೆಲ್ಲ one vote one value one man ಅಂತ ಗೊತ್ತಿದೆ. One man one vote one value. ರಾಷ್ಟ್ರಪತಿಗೂ ಅದೇ ವ್ಯಾಲ್ಯೂ ಇದೆ ಒಂದು ಓಟಿಗೆ, ಸಾಮಾನ್ಯ ವ್ಯಕ್ತಿಗಿದೆ. ಆ ಕಾರಣಕ್ಕಾಗಿ ಪೊಲಿಟಿಕಲ್ ಡೆಮಾಕ್ರಸಿಯಲ್ಲಿ ನಮಗೆ ಈಕ್ವಾಲಿಟಿ ಇದೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ತಾರೆ, without social democracy and economic democracy political democracy is useless. ಅಂದರೆ ನಮಗೆ ಹಕ್ಕು ಕೊಟ್ಟರು ಓಟ್ ಹಾಕೋದು, ಓಟ್ ಹಾಕಿನೂ ಅಷ್ಟೇ ಕುತ್ಕೊಂಡ್ಬಿಟ್ಟು ಅದರಿಂದ ಉದ್ಧಾರ ಆಗೋದಿಲ್ಲ. ಅದಕ್ಕೆ ಮೂರು ರೀತಿಯ ಡೆಮಾಕ್ರಸಿಗಳನ್ನು ಅಂಬೇಡ್ಕರ್ ಹೇಳ್ತಾರೆ. ಈಗ ನಾವು by the people, for the people, of the people ಅಂತ ನಾವು ಹೇಳ್ತೀವಿ. ಆದರೆ ಅಂಬೇಡ್ಕರ್ ಇಲ್ಲಿ ಸೋಷಿಯಲ್ ಡೆಮಾಕ್ರಸಿ, ಎಕನಾಮಿಕ್ ಡೆಮಾಕ್ರಸಿ ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಅವರ ಈ ತತ್ವ, ಅವರ ವಿಚಾರಗಳನ್ನು ನಾವಿಲ್ಲಿ ರಾಜ್ಯ ನಿರ್ದೇಶ ತತ್ವಗಳಲ್ಲಿ ಹುಡುಕಿದ್ರೆ ನಮ್ಗೆ ಸ್ಪಷ್ಟವಾಗಿ ಕಂಡು ಬರುವಂಥ ವಿಚಾರ ಏನಪ್ಪ ಅಂದರೆ, ಅಂಬೇಡ್ಕರ್ರು ಇಲ್ಲಿ ರಾಜ್ಯ ನಿರ್ದೇಶ ತತ್ವಗಳಲ್ಲಿ ತಮ್ಮ ವಿಚಾರಗಳನ್ನು ಅವರು ಈ ಆರ್ಟಿಕಲ್ಗಳ ಮುಖಾಂತರ ಇಲ್ಲಿ ಅದನ್ನು ಸಂಶೋಧನೆಗೊಳಿಸಿ ಒಳಪಡಿಸಿದ್ದಾರೆ ಅನ್ನೋದು ನಮಗೆ ಅರ್ಥ ಆಗ್ತದೆ. ಆಮೇಲೆ ಕಾರ್ಮಿಕರ ಯೋಗಕ್ಷೇಮವನ್ನು ರಕ್ಷಿಸುವುದು, ಕಾರ್ಮಿಕರ ಯೋಗಕ್ಷೇಮವನ್ನು ರಕ್ಷಿಸುವುದು ಜೊತೆಗೆ ವೃದ್ಧರೇ ವೃದ್ಧರಿಗೆ, ರೋಗಿಗಳಿಗೆ, ಚಿಕ್ಕ ಮಕ್ಕಳಿಗೆ, ಮಹಿಳೆಯರಿಗೆ ಇವರಿಗೆ ಸಹಾಯ ಮಾಡಬೇಕು ರಾಜ್ಯ. ಅದು ಧನ ಸಹಾಯ ಆಗಿರ್ಬೋದು ಅಥವಾ ಬೇರೆ ರೀತಿಯ ವಸ್ತುಗಳ ಮುಖಾಂತರ ಅವರಿಗೆ ಸಹಾಯ ನೀಡುವಂಥದ್ದು. ಇವುಗಳನ್ನು ನೀವು ಕೇಳಿದಾಗ ಈ ಮಹಾಲಕ್ಷ್ಮಿ ಯೋಜನೆ ಅಂತ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ ರಾಜ್ಯ ಸರ್ಕಾರದ್ದು. ಇನ್ನೊಂದು ಯೋಜನೆ ಗೃಹಲಕ್ಷ್ಮಿ, ಗೃಹಲಕ್ಷ್ಮಿನ ಕರೆಕ್ಟಾ? ಓಕೆ, ಹಂಗಿದ್ರೆ ಎಚ್ಚರಿದ್ದೀರಿ ಅಂತ. ಗೃಹಲಕ್ಷ್ಮಿ ಸಾಲ ಅದೇನೋ ಬರ್ತಾ ಇದೆಯಲ್ಲ ಮಹಿಳೆಯರಿಗಾಗಿ, ಹೌದಾ? ಅದು ರಾಜ್ಯ ಇವತ್ತು ನೀಡ್ತಾ ಇದೆ. ಅದ್ರ ವಿರೋಧವಾಗಿ ಸಾಕಷ್ಟು ಜನ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ. ಆದರೆ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಮಹಿಳೆಯರಿಗೆ ಮತ್ತು ವೃದ್ಧರಿಗೆ ಈ ಎಲ್ಲ ಜನರಿಗೆ ಅಲ್ಲಿ ಸಹಾಯ ನೀಡಬೇಕು, ಧನ ಸಹಾಯ ಮಾಡಬೇಕು ಅಂತ ನಮ್ಮ ರಾಜ್ಯ ನಿರ್ದೇಶಕ ತತ್ವಗಳು ಹೇಳುವುದರಿಂದ ಘನ ಸರ್ಕಾರಗಳು ಏನು ಮಾಡ್ತಾ ಇದ್ದಾವೆ, ಇಲ್ಲಿ ಹೆಣ್ಣು ಮಕ್ಕಳಿಗಾಗಿ ಮತ್ತು ಯುವಕರಿಗೆ ಪಾಸ್ಗಳನ್ನು ವಿತರಣೆ ಮಾಡೋದಾಗಲಿ ಮತ್ತು ಬೇರೆ ರೀತಿಯ ಸಹಾಯಗಳನ್ನು ಸರ್ಕಾರಗಳು ಮಾಡಬೇಕಾಗ್ತದೆ. ಯಾಕಂದರೆ ನಮ್ಮ ರಾಜ್ಯದ ಅಥವಾ ನಮ್ಮ ಸಂವಿಧಾನದ ಸರ್ಕಾರಗಳ ಮುಖ್ಯ ಧ್ಯೇಯ ಏನಾಗಬೇಕು, ನಮ್ಮ ದೇಶ ಒಂದು ಕಲ್ಯಾಣ ಭರಿತ ಕಲ್ಯಾಣ ರಾಜ್ಯವಾಗಬೇಕು, ವೆಲ್ಫೇರ್ ಸ್ಟೇಟ್ ಆಗಬೇಕು. ನಮ್ಮದು ವೆಲ್ಫೇರ್ ಸ್ಟೇಟ್. ಇವತ್ತು ವೆಲ್ಫೇರ್ ಸ್ಟೇಟ್ಲಿಂದ ನಾವು ಕ್ಯಾಪಿಟಲಿಸ್ಟಿಕ್ ಸ್ಟೇಟ್ ಕಡೆ ಹೋಗ್ತಾ ಇದ್ದೀವಿ. ಅದನ್ನು ನಾನು ಆನಂತರ ಡಿಸ್ಕಷನ್ಗೆ ತರ್ತೀನಿ. ಯಾಕಂದರೆ ನನ್ನ ಮುಂದ್ಗಡೆ ಇಲ್ಲಿ ಕಾರ್ಡ್ನಲ್ಲಿ ಏನು ಹಾಕಿದ್ರೆ ಚರ್ಚೆ ಅಂತ ಇದೆ. ಚರ್ಚೆ ನೀವೆಲ್ಲರೂ ಚರ್ಚೆ ಮಾಡಬೇಕು, ನಾನು ಚರ್ಚೆ ಮಾಡಬೇಕು ವಿಷಯಗಳನ್ನ ಇಟ್ಟುಕೊಂಡು. ಬರೇ ಲೆಕ್ಚರ್ ಕೊಡೋದಷ್ಟೇ ಅಲ್ಲ, ಚರ್ಚೆ ಇದೆ. ಆ ಚರ್ಚೆಗೆ ಇವೆಲ್ಲ ಕೆಲವೊಂದು ವಿಚಾರಗಳನ್ನ ತಮ್ಮ ಎದುರಿಗೆ ನಾನು ಇಡ್ತಾ ಇದ್ದೀನಿ. ಆನಂತರ ಚರ್ಚೆಗೆ ನಾವು ಹೋಗಬೇಕಾಗ್ತದೆ. ಆ ನಂತರ ಉದಾರವಾದಿ ತತ್ವಗಳನ್ನು ನಾವು ಈ ರಾಜ್ಯ ನಿರ್ದೇಶ ತತ್ವಗಳಲ್ಲಿ ಹುಡುಕಿದಾಗ ನಮಗೆ ನಾಲ್ಕೈದು ಅಂಶಗಳು ಕಂಡು ಬರ್ತವೆ. ದೇಶದಾದ್ಯಂತ ಒಂದೇ ರೀತಿಯ ಸಿವಿಲ್ ಕೋಡನ್ನು ಜಾರಿಗೊಳಿಸಬೇಕು ಅಂತ ಅದರಲ್ಲಿ ನಮಗೆ ಕಂಡು ಬರ್ತದೆ. ಇದೀಗ ಮೇಡಮ್ ಅವರು ಹೇಳ್ತಾ ಇದ್ದರು, ಸಿವಿಲ್ ಕೋಡ್ ಜಾರಿಯಾಗಬೇಕು. ಅವರು ಮಹಿಳೆಯಾಗಿ, ಒಬ್ಬರು ಅವರು ವಕೀಲೆಯಾಗಿ, ಒಂದು ಧರ್ಮದ ಸದಸ್ಯ ಆಗಿ, ಅಥವಾ ಒಂದು ಜಾಗ್ರಫಿಕಲ್ ಏರಿಯಾ. ಮೇಡಮ್ ಅವ್ರದ್ದು ಭಾಷೆ ಕೇಳಿದಾಗ ಮೋಸ್ಟ್ಲಿ ಬಿಜಾಪುರ ಸೈಡ್ ಏರಿಯಾ ಇರ್ಬೋದು. ನಾನು ಬಿಜಾಪುರ ಜಿಲ್ಲೆದವ್ರು ಮೇಡಮ್, ಚಡ್ಚಣದವರು. ಹೀಗಾಗಿ ಬೇಗ, because I teach linguistics in department, ಆ ಲ್ಯಾಂಗ್ವೇಜ್ ಮೇಲೆ ಬಿಜಾಪುರದವ್ರು ಮೇಡಮ್ ಅಂತ ನನಗನ್ನಿಸ್ತು. ಮೇಡಮ್ ಅವ್ರು ಹೇಳಿದಾಗೆ ಇಲ್ಲಿ ಏನು ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಷನ್ ಅಂತ ಇದೆ, ಅದ್ರ ಕುರಿತು ಹೇಳಬೇಕಾದ ಸಂದರ್ಭದಲ್ಲಿ ಮತ್ತು ಸಿವಿಲ್ ಕೋಡ್ ಕಾಮನ್ ಆಗಿರ್ಬೇಕಾದ ಸಂದರ್ಭದಲ್ಲಿ ಇಲ್ಲಿ ನಾವು ಮುಖ್ಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಜೀವನದ ಉದ್ದಕ್ಕೂ ಅವರು ಎಲ್ಲರ ಸಮಾನತೆಗಾಗಿ, ಎಲ್ಲರ ಒಳಿತಿಗಾಗಿ ಹೋರಾಟ ಮಾಡಿದ್ದಾರೆ ಮತ್ತು ಬರಹಗಳನ್ನ ಬರೆದಿದ್ದಾರೆ, ಭಾಷಣಗಳನ್ನ ಮಾಡಿದ್ದಾರೆ, ಕೊನೆಗೆ ಸಂವಿಧಾನವನ್ನು ನಮಗೆ ನೀಡಿದ್ದಾರೆ. ಆದರೆ ಮಹಿಳೆಯರಿಗಾಗಿ ಅವರು ಯಾವಾಗಲೂ ಒಳಗಿನ ಆತ್ಮ ತುಡಿತಾ ಇತ್ತು. ಮಹಿಳೆಯರಿಗಾಗಿ ಅವರು ಪ್ರಮುಖವಾಗಿ ಚಿಂತನೆ ಮಂಥನ ಮಾಡ್ತಾ ಇದ್ರು. ಅದನ್ನು ಹಿಂದೂ ಕೋಡ್ ಬಿಲ್ ಮುಖಾಂತರ ಅವರು ಮಹಿಳೆಯರಿಗೆ ಆಸ್ತಿಯಲ್ಲಿ ಹಕ್ಕು, ಶಿಕ್ಷಣದಲ್ಲಿ, ವಿವಿಧ ಕ್ಷೇತ್ರಗಳಲ್ಲಿ ಹಕ್ಕನ್ನು ಸಿಗಬೇಕು ಅಂತ ಅವರು ತಂದರು. ಅದ ನಂತರದಲ್ಲಿಗೆ ಆ್ಯಕ್ಟ್ ಆಗಿ ಬದಲಾದದ್ದನ್ನು ನೋಡ್ತೀವಿ. ಇದನ್ನು ಸಹಿತ ನಾವು ಇಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ನೋಡಬಹುದಾಗಿದೆ. ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಈ ಒಂದು ದೇಶದಾದ್ಯಂತ ಒಂದೇ ರೀತಿಯ ಸಿವಿಲ್ ಕೋಡನ್ನು ಆಗಬೇಕು ಅನ್ನೋದು ಅಂಬೇಡ್ಕರ್ದು ವಿಚಾರಧಾರೆಯಾಗಿತ್ತು. ಇಲ್ಲಿ ಪ್ರಮುಖವಾಗಿ ಅವರ ಕೇಂದ್ರದಲ್ಲಿರುವುದು ಮಹಿಳೆ. ಭಾರತದ ಎಲ್ಲ ಧರ್ಮದ, ಎಲ್ಲ ಜಾತಿಯ, ಎಲ್ಲ ಜನಾಂಗಗಳ ಮಹಿಳೆ ತುಳಿತಕ್ಕೆ ಒಳಪಟ್ಟಿದ್ದಾಳೆ, ದಬ್ಬಾಳಿಕೆಗೆ ಒಳಪಟ್ಟಿದ್ದಾಳೆ ಮತ್ತು ಅವಳ ಮೇಲೆ ಬಹಳಷ್ಟು ಅನ್ಯಾಯಗಳು ಆಗಿವೆ. ಮಹಿಳೆಯನ್ನ ಮನುಸ್ಮೃತಿ ಅದು ಬ್ರಾಹ್ಮಣ ಮಹಿಳೆಯನ್ನು ಒಳಗೊಂಡು ಅವಳನ್ನ ಶೂದ್ರ ಎಂದು ಹೇಳ್ತದೆ. ಮಹಿಳೆಯನ್ನು ಸಹಿತ ಶೂದ್ರರ ದರ್ಜೆಯಲ್ಲಿ ಇಟ್ಟು ಆ ಏನು ಮನು ಶ್ರೇಣೀಕೃತ ಸಮಾಜ ಏನಿದೆ ನಮ್ಮದು ಜಾತಿ ಸಮಾಜ, ಇದು ಬ್ರಾಹ್ಮಣಾದಿಯಾಗಿ ಶೂದ್ರ ಅತಿ ಶೂದ್ರರೊಳಗೆ ಇರುವಂಥ ಎಲ್ಲ ಮಹಿಳೆಯರನ್ನ ಕನಿಷ್ಠಳು, she is polluted ಅಂತ ಧರ್ಮ ಹೇಳ್ತದೆ. ಅದು ನಮ್ಮ ಸಾಮಾಜಿಕ ಪದ್ಧತಿಯಾಗಿದೆ. ಅದನ್ನೆಲ್ಲರೂ ಹಿಂದೂಗಳು ದೇಶದಲ್ಲಿ ಒಪ್ಕೊಂಡಿದ್ದಾರೆ. ಅದರ ವಿರುದ್ಧವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹಿಳೆಗೆ ನಿಜವಾದ ಸ್ವಾತಂತ್ರ್ಯ ನೀಡಬೇಕು. ಯಾಕೆಂದ್ರೆ ಕೇವಲ ಇದು ಜಾತಿ ವ್ಯವಸ್ಥೆ ಅಂದ ಅಷ್ಟೇ ಅಲ್ಲ, ಲಿಂಗ ಮತ್ತು ಏನೋ ಪೆಟ್ರಾರ್ಕಿಕಲ್ ಫ್ಯಾಮಿಲಿ, ಪಿತೃಪ್ರಧಾನ ಕುಟುಂಬ ಏನಿದೆ, ಭಾರತೀಯ ಪಿತೃಪ್ರಧಾನ ಕುಟುಂಬ, ಈ ಪಿತೃಪ್ರಧಾನ ಕುಟುಂಬ ಇದಿಷ್ಟು ಡಾಮಿನೇಟ್ ಆಗುವುದಕ್ಕೆ ನಮ್ಮ ಈ ಮನು ಶ್ರೇಣೀಕೃತ ಈ ಸಾಮಾಜಿಕ ವ್ಯವಸ್ಥೆ ಅದಕ್ಕೆ ಕಾರಣ ಆಗ್ತದೆ. ಯಾಕಂದ್ರೆ ಪುರುಷನ ನಿಯಂತ್ರಣದಲ್ಲೇ ಮಹಿಳೆ ಬದುಕಬೇಕು ಅಂತ ಅದೇನು ಮನುಸ್ಮೃತಿ ಹೇಳಿದೆ. ಅದಕ್ಕಾಗಿ ಪಿತೃಪ್ರಧಾನ ಕುಟುಂಬ ಜಾರಿಯಾಗಿ ಭಾರತದಲ್ಲಿ ಆ ಪುರುಷನ ಅಡಿಯಾಳಾಗಿ ಮಹಿಳೆ ಬದುಕಲೇಬೇಕು ಅಂತ ಅದು ಧರ್ಮ ಅಂತ ಹೇಳಿ ಮನುಸ್ಮೃತಿ ಮುಖಾಂತರ ಸಾವಿರಾರು ವರ್ಷ ಮಹಿಳೆಯನ್ನ ಗುಲಾಮಳನ್ನಾಗಿ ಮಾಡಿದ್ರಲ್ಲ, ಅದನ್ನ ಮುರಿದು ಹಾಕುವುದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಸಂವಿಧಾನವನ್ನ ತಂದರು. ಸಂವಿಧಾನದ ಮುಖಾಂತರ ಮಹಿಳೆಗೆ ನ್ಯಾಯ ಕೊಡಿಸೋದಕ್ಕೆ ಪ್ರಯತ್ನ ಪಟ್ಟರು. ಅದರಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿಯೂ ಸಹಿತ ಅವರು ಮಹಿಳೆಗೆ ನ್ಯಾಯ ಸಿಗಲಿ ಅನ್ನೋ ಹಿನ್ನೆಲೆ ಒಳಗೆ ಇಲ್ಲಿ ಒಂದೇ ರೀತಿಯ ಸಿವಿಲ್ ಕೋಡ್ ಮಹಿಳೆಗೆ ಬರಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಪ್ರಾಯ, ಸ್ಪಷ್ಟವಾದ ಅಭಿಪ್ರಾಯವಾಗಿದೆ. ಇಸ್ಲಾಂ ಇದ್ದಾರೆ, ಮುಸ್ಲಿಮರಿದ್ದಾರೆ, ಸಿಖ್ರಿದ್ದಾರೆ, ಕ್ರಿಶ್ಚಿಯನ್ರಿದ್ದಾರೆ, ಹಿಂದೂಗಳಿದ್ದಾರೆ. ಧರ್ಮಗಳು ಬೇರೆ ಬೇರೆ, ಆಚರಣೆಗಳು ಬೇರೆ ಬೇರೆ. ಆದರೂ ಮೇಡಮ್ ಹೇಳಿದಾಗೆ ಮಹಿಳೆ ಅವಳು ಯಾವಾಗಲೂ ಮಹಿಳೆನೇ ಒಬ್ಬಳೇ, ಅವಳು ಯಾವಾಗಲೂ ಹೊರಗುಳಿದಿದ್ದಾಳೆ. ಆ ಮಹಿಳೆಯ ಹಕ್ಕನ್ನು ಕಸಿಯಲ್ಪಟ್ಟಿದೆ ಎಲ್ಲಗಳಲ್ಲಿ ಭಾರತದಲ್ಲಿ. ಅವಳಿಗೆ ಈ ಒಂದು ಸಿವಿಲ್ ಕೋಡ್ ತರೋದ್ರ ಮುಖಾಂತರ ಕಾಮನ್ ಆಗಿ ನ್ಯಾಯ ಒದಗಿಸಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಪಷ್ಟ ನಂಬಿಕೆಯಿಂದ ಇಲ್ಲಿ ಉದಾರವಾದ ತತ್ವಗಳು. Because Ambedkar was a pragmatist, is a practical idealism ಇದೆ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಮತ್ತು ಪ್ರಾಕ್ಟಿಕಲ್ ಇದ್ದಾವೆ. ಐಡಿಯಾಲಜಿ ಬರೀ ಐಡಿಯಾಲಜಿ ಉಳಿದು ಬಿಡ್ತವೆ ಕೆಲವೊಂದು, ಕೆಲವೊಂದು ಪ್ರಾಕ್ಟಿಕಲ್ ಆಗಿ ಅದನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಸರ್ಕಾರಗಳಿಗೆ ಸಾಧ್ಯ ಆಗ್ತದೆ. ಹಾಗಾಗಿ ಅಂಬೇಡ್ಕರ್ ಅವರು ಯಾವುದು ಸಾಧ್ಯವೋ ಅದನ್ನು ಪ್ರಾಕ್ಟಿಕಲ್ ಆಗಿ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಅವನ್ನು ಸೇರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದು ಈ ತತ್ವಗಳ ಮುಖಾಂತರ ನಮಗೆ ಅರ್ಥ ಆಗ್ತದೆ. ಹೀಗೆ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕೊಡುವುದು, ಸ್ಮಾರಕ ಐತಿಹಾಸಿಕ ಸ್ಥಳಗಳನ್ನ ನಾವು ರಕ್ಷಿಸಬೇಕು ಅನ್ನುವ ಈ ಒಂದು ಪರಿಚ್ಛೇದಗಳು, ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಪ್ರತ್ಯೇಕಿಸಬೇಕು ಅನ್ನುವಂಥ ಪರಿಚ್ಛೇದ, ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆ ಕಾಪಾಡಿ ವಿಶ್ವ ಕಾನೂನನ್ನು ನಾವು ಕಾಪಾಡಬೇಕು, ಅಂತಾರಾಷ್ಟ್ರೀಯ ಏನು ಶಾಂತಿ ಭದ್ರತೆ ಇದೆಲ್ಲ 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 ನಾವು ಕಾಪಾಡಬೇಕು ಅಂತ ಇಲ್ಲಿ ಉದಾರವಾದಿ ತತ್ವದೊಳಗೆ ರಾಜ್ಯ ನಿರ್ದೇಶಕ ತತ್ವವನ್ನು ನೀವು ಕಾಣಬಹುದಾಗಿದೆ. ಇನ್ನು ಗಾಂಧೀಜಿಯವರ ತತ್ವಗಳಲ್ಲಿ ಗ್ರಾಮ ಪಂಚಾಯಿತಿಗಳನ್ನು ಸ್ಥಾಪಿಸುವುದು, ಗಾಂಧೀಜಿ ಸ್ವಗ್ರಾಮ ಯೋಜನೆಗಳು ಅಥವಾ ಗ್ರಾಮದ ಉದ್ಧಾರ ಆಗಬೇಕು ಅಂತ ಗಾಂಧೀಜಿ ಮೊದಲಿಂದಲೂ ಕನಸು ಕಂಡಿದ್ದರು. ಹೀಗಾಗಿ ಈ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಗಾಂಧಿಯವರ ಕನಸನ್ನು ಸಹಿತ ಈಡೇರಬೇಕು ಅಂತ ಹೇಳಿ ನಮಗೆ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ, ಪಂಚಾಯತ್ ರಾಜ್ ವ್ಯವಸ್ಥೆ ಯಾಕೆ ಕೊಟ್ಟರು? ನಮ್ಮನ್ನೇ ನಾವು ರೂಲ್ ಮಾಡ್ಕೋಬೇಕು, ನಮಗೆ ನಾವು ಬೇಕಾದ ಡಿಸಿಷನ್ಗಳನ್ನ ತೆಗೆದುಕೊಂಡು ನಮ್ಮ ಹಳ್ಳಿಗಳನ್ನ ಗ್ರಾಮೀಣಗಳನ್ನ ನಾವು ಬದಲಾವಣೆಗೊಳಪಡಿಸಿ ಅದು ಉನ್ನತೀಕರಿಸಬೇಕು ಅನ್ನೋ ಕಾರಣಕ್ಕೆ ಈ ಗ್ರಾಮ ಪಂಚಾಯಿತಿಗಳನ್ನ ಗ್ರಾಮದ ಏನು ಫಾರ್ಟಿ ಸೆಕೆಂಡ್ ಅಮೆಂಡ್ಮೆಂಟ್ದಿಂದ ಅದನ್ನು ತಂದು ಒಳಗೆ ತಗೊಂಡ್ಬಂದಿದ್ದಾರೆ ಸಂವಿಧಾನದೊಳಗೆ. ಅದರಿಂದ ಈ ಗ್ರಾಮ ಪಂಚಾಯಿತಿಗಳನ್ನ ಸ್ಥಾಪಿಸುವ ಕಲ್ಪನೆ ಇಲ್ಲಿ ಗಾಂಧೀಜಿಯವರ ಕಲ್ಪನೆ ಆಗಿತ್ತು. ಮತ್ತು ಪಾನ ವಿರೋಧ ಅಂದರೆ ಏನು ನಶೆ ಇದೆಯಲ್ಲ, ಇವೆಲ್ಲವುಗಳನ್ನ ನಾವು ವಿರೋಧಿಸಬೇಕು ಅನ್ನುವಂಥ ತತ್ವ ಇದೆ. ಗ್ರಾಮೀಣ ಕೈಗಾರಿಕೆಗಳನ್ನ ಇಲ್ಲಿ ಉತ್ತೇಜಿಸಬೇಕು ಅನ್ನುವ ಗಾಂಧೀಜಿ ಕನಸನ್ನ ನಾವು ರಾಜ್ಯ ನಿರ್ದೇಶ ತತ್ವಗಳಲ್ಲಿ ಕಾಣಬಹುದಾಗಿದೆ. ಇನ್ನು ಪಶು ಸಂಗೋಪನೆ ಅಭಿವೃದ್ಧಿ ಈ ಹಿನ್ನೆಲೆ ಹಿತ್ತೊಳಗೆ ಗೋ ಹತ್ಯೆಯನ್ನ ನಿಷೇಧಿಸಬೇಕು ಅಂತ ರಾಜ್ಯ ನಿರ್ದೇಶಕ ತತ್ವ ಹೇಳ್ತದೆ. ವೈಜ್ಞಾನಿಕ ಆಧಾರದ ಮೇಲೆ ಬೇಸಾಯಗಳನ್ನ ಅಭಿವೃದ್ಧಿಗೊಳಿಸಬೇಕು. ಹೀಗೆ ಅನೇಕ ಸಂಗತಿಗಳನ್ನ ನಾವು ರಾಜ್ಯ ನಿರ್ದೇಶಕ ತತ್ವಗಳನ್ನ ಈ ಚಾಪ್ಟರ್ನ ಅಧ್ಯಯನ ಮಾಡಿದಾಗ ಆರ್ಟಿಕಲ್ ಮೂವತ್ತ ಆರರಿಂದ ಐವತ್ತೊಂದರವರೆಗಿನ ಈ ಎಲ್ಲ ಆರ್ಟಿಕಲ್ಗಳು ಈ ಎಲ್ಲ ತತ್ವಗಳನ್ನ ನಮಗೆ ಹೇಳ್ತವೆ. ಇವುಗಳು ನಮಗೆ ಫಂಡಮೆಂಟಲ್ ರೈಟ್ಸ್ಗಿಂತಲೂ ಅದು ಬಹಳ ಮಹತ್ವದ್ದು ಅನ್ನುವಂಥ ಅನೇಕ ಸಂವಿಧಾನ ತಜ್ಞರ ಅಭಿಪ್ರಾಯವೂ ಉಂಟು. ಆದರೆ ಫಂಡಮೆಂಟಲ್ ರೈಟ್ಸ್ ವೈಲೇಷನ್ ಆದಾಗ ನಾವು ಕೋರ್ಟಿಗೆ ಹೋಗ್ಬೋದು, ಸುಪ್ರೀಂ ಕೋರ್ಟಿಗೆ. ಆದರೆ ರಾಜ್ಯ ನಿರ್ದೇಶಕ ತತ್ವಗಳ ತೆಗೆದುಕೊಂಡು ನಾವು ಕೋರ್ಟಿಗೆ ಹೋಗಿ ಇದು ನಮ್ಮದು ಹಕ್ಕು ನಮಗೆ ಕೊಡಿಸಿ ಅಂತ ಹೋಗೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಈ ತತ್ವಗಳೇನಿದಾವೆ ರಾಜ್ಯಕ್ಕೆ, ಆಳುವ ಸರ್ಕಾರಕ್ಕೆ ನಿದ ನಿರ್ದೇಶನವನ್ನ ನೀಡ್ತದೆ. ಈ ರೀತಿ ನೀವು ದೇಶವನ್ನ ಡೆವಲಪ್ ಮಾಡ್ರಿ, ಈ ರೀತಿ ನೀವು ರಾಜ್ಯವನ್ನ ಉತ್ತಮಪಡಿಸ್ರಿ, ಜನರಿಗೆ ಇಂಥವೆಲ್ಲ ಅವಕಾಶಗಳನ್ನ, ನ್ಯಾಯವನ್ನ ಕೊಡಿಸ್ರಿ ಅನ್ನುವಂಥ ಭಾರತ ಸಂವಿಧಾನದ ಒಂದು ದೊಡ್ಡ ಕಲ್ಪನೆ ಏನಿದೆ, ಸೋಷಿಯಲ್ ಜಸ್ಟಿಸ್ ಅನ್ನುವಂಥದ್ದು. ಆ ಸೋಷಿಯಲ್ ಜಸ್ಟಿಸ್ ಮತ್ತು ಇಕ್ವಾಲಿಟಿ, ಲಿಬರ್ಟಿ ಇವೆಲ್ಲ ತತ್ವಗಳನ್ನ ಒಳಗೊಂಡಂಥ ಈ ರಾಜ್ಯ ನಿರ್ದೇಶಕ ವಿಚಾರಗಳು ಸರ್ಕಾರಕ್ಕೆ ಅದು ಬೌಂಡೆಡ್ ಡ್ಯೂಟಿ. ಅಂಬೇಡ್ಕರ್ ಹೇಳ್ತಾರೆ, it is a bounded duty of a state to implement these ರಾಜ್ಯ ನಿರ್ದೇಶಕ ತತ್ವಗಳು. ಅಂದರೆ ಇವುಗಳನ್ನು ನೀವು ನನ್ನ ನೀತಿ ಅಥವಾ ಅದು ನನ್ನ ಕರ್ತವ್ಯ, ಅದು ನಮ್ಮ ಜವಾಬ್ದಾರಿ ಅಂತ ಸರ್ಕಾರಗಳು ಅವುಗಳನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಇದು ನಿರ್ದೇಶನ ನೀಡ್ತದೆ ಅನ್ನೋ ವಿಚಾರವನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಈ ರಾಜ್ಯ ನಿರ್ದೇಶಕ ತತ್ವಗಳನ್ನು ನಾವು ಐರಿಷ್ ದೇಶದ ಸಂವಿಧಾನದಿಂದ ಪಡೆದುಕೊಂಡಿದ್ದೇವೆ. ಆದರೆ ಐರಿಷ್ ದೇಶವು ಸ್ಪೇನ್ ದೇಶದಿಂದ ಅದು ಮೊದಲೇ ಪಡೆದುಕೊಂಡಿತ್ತು. ಹೀಗೆ ನಾವು ನಂತರ ಐರಿಷ್ ದೇಶದಿಂದ ಅದನ್ನು ತೆಗೆದುಕೊಂಡು ನಮ್ಮ ದೇಶಕ್ಕೆ ಹೊಂದುವ ಹಾಗೆ. ಇಲ್ಲಿ ಸವಾಲು ಏನಪ್ಪಾ ಅಂದ್ರೆ, ಎಲ್ಲಗಳ ಕಡೆಯಿಂದ ನಾವು ಒಳ್ಳೆ ಒಳ್ಳೆ ವಿಚಾರಗಳನ್ನ ತೆಗೆದುಕೊಂಡು ಬಂದೇವಿ. ಇಲ್ಲಿ multi caste, multi religion, multi multi everything is multi in India. ಇಂಥದಕ್ಕೆ ಹೊಂದುವಂಥ ಒಂದು ಸಂವಿಧಾನ, ಇದಕ್ಕೆ ಹೊಂದುವಂಥ ತತ್ವಗಳನ್ನು ಅಳವಡಿಸಿ ಸಂವಿಧಾನವನ್ನು ನಿರ್ಮಾಣ ಮಾಡಿಕೊಟ್ಟಂಥ ನಿರ್ಮಾತೃಗಳು ನಿಜವಾಗಿ ಬಹಳ ದೊಡ್ಡ ಮಹನೀಯರಿದ್ದಾರೆ. ಯಾಕಂದ್ರೆ ನೀವು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡೆಬೇಟ್ ಏನಿದಾವೆ, ಹನ್ನೆರಡು ವ್ಯಾಲ್ಯೂಮ್ಸ್ಗಳಿದಾವೆ. ಆ ಹನ್ನೆರಡು ವ್ಯಾಲ್ಯೂಮ್ಸ್ಗಳು ಈ ಸಂವಿಧಾನ ತಯಾರಾಯ್ತಲ್ಲ, ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ, ಅವಾಗ ನಡೆದಂಥ ಚರ್ಚೆ, ಸಾವಿರಾರು ಚರ್ಚೆಗಳು, ಪ್ರತಿಯೊಂದು ಬಿಲ್ ಇಟ್ಟಾಗೂ ಪ್ರತಿ ಮೆಂಬರ್ಗಳು ಚರ್ಚೆ ಮಾಡಿ, ಚರ್ಚೆ ಒಳಪಡಿಸಿ ಸರ್ವಾನುಮತದಿಂದ ಅದನ್ನು ಸ್ವೀಕರಿಸಿ ಸಂವಿಧಾನದ ಅಡಿ ಒಳಗೆ ಈ ಆರ್ಟಿಕಲ್ ಅನ್ನ ನಾವು ಸೇರಿಸಿದ್ದೇವೆ ಅಂತ ಡಿಕ್ಲೇರ್ ಮಾಡ್ತಾ ಇದ್ರು. ಆ ಚರ್ಚೆಗಳನ್ನು ನೀವು ಓದಿದಾಗ ನಿಮಗೆ ನಿಜವಾಗಿ ಭಾರತದ ಕಲ್ಪನೆ ಅರ್ಥ ಆಗ್ತದೆ, ಭಾರತದ ಈ ವಿಶಾಲ ಒಂದು ಏನು ರೂಪ ಇದೆ ಅದು ಅರ್ಥ ಆಗ್ತದೆ. ಮತ್ತು ಈ ವಿಶಾಲವಾದಂಥ ಡೈವರ್ಸ್ ಆದಂಥ ಈ ದೇಶಕ್ಕೆ ಅನುಕೂಲವಾಗುವಂತಹ, ಅನ್ವಯವಾಗುವಂಥ ಒಂದು ಕಾನೂನಿನ ಚೌಕಟ್ಟು ಕಟ್ಟಿಕೊಡುವಂಥ ಈ ಸಂವಿಧಾನವನ್ನು ರೂಪಿಸಿದರಲ್ಲ, ಆ ಮಹನೀಯರು ನಿಜವಾಗಿ ಬಹಳಷ್ಟು ಬುದ್ಧಿವಂತರು, ಬಹಳ ಚಾಣಾಕ್ಷರು ಮತ್ತು ಬಹಳಷ್ಟು ದೇಶದ ಒಂದು ಅಭಿಮಾನಿಗಳು, ಸ್ವಾಭಿಮಾನಿಗಳು, ದೇಶಕ್ಕೆ ಸಮರ್ಪಿಸಿಕೊಂಡಂಥವರು. ಆ ಕಾರಣಕ್ಕಾಗಿಯೇ ಈ ಒಂದು ಒಳ್ಳೆಯ ಸಂವಿಧಾನ ನಮಗೆ ದೊರಕಿದೆ. ಆದರೆ ನಮಗೆ ಆಳುವ ರಾಜ್ಯ ಅಥವಾ ಸರ್ಕಾರಗಳು ಅವುಗಳ ಹೆಗಲ ಮೇಲೆ ಜವಾಬ್ದಾರಿ ಇದು ನೀಡ್ತದೆ. ಇಲ್ಲಿ ಕಲ್ಯಾಣದ ರಾಜ್ಯ ಸ್ಥಾಪನೆ ಆಗಬೇಕು, ಕಲ್ಯಾಣ ರಾಜ್ಯ, ವೆಲ್ಫೇರ್ ಸ್ಟಾರ್ಟ್ ಸ್ಟೇಟ್ ಸ್ಥಾಪನೆ ಆಗಬೇಕು ಅಂತ ಈ ರಾಜ್ಯ ನಿರ್ದೇಶಕ ತತ್ವಗಳು ಅದು ಘೋಷಿಸ್ತವೆ ಅನ್ನುವ ವಿಚಾರವನ್ನು ತಮ್ಮೆದುರಿಗೆ ಇಲ್ಲಿ ಇಡ್ತೇನೆ.
ನಂತರದಲ್ಲಿ ನೀವು ಇದರ ಮೇಲೆ ಚರ್ಚೆ ಮಾಡ್ಬೋದು, ಪ್ರಶ್ನೆಗಳನ್ನು ಸಹಿತ ನೀವು ಕೇಳಬಹುದಾಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಅನೇಕ ಕೋರ್ಟ್ದು ಕೇಸ್ಗಳಿದಾವೆ, ವರ್ಡಿಕ್ಟ್ಸ್ಗಳಿದಾವೆ, ಅವುಗಳನ್ನೆಲ್ಲವನ್ನ ಚರ್ಚೆ ಮಾಡ್ಬೋದು. ಮಾಡಿದ್ರೆ ಓಕೆ, ನಿಮ್ಮ ಪ್ರಶ್ನೆಗೆ ಬಿಟ್ಟಿರ್ತೀನಿ. ಆ ಸಂದರ್ಭದಲ್ಲಿ ನಾವು ಅದನ್ನ ಚರ್ಚೆಗಳನ್ನ ತಗೊಂಡ್ಕೊಂಡು ಹೋಗೋಣ. ಫ್ರೆಂಡ್ಸ್, ಈಗ ಇನ್ನೊಂದು ಸಣ್ಣದ ಟಾಪಿಕ್ ಇದೆ, ಅದ್ರ ಬಗ್ಗೆನೂ ಸ್ವಲ್ಪ ನಿಮ್ಮ ಮುಂದೆ ಹೇಳಿ ಆ ನಂತರ ನಾನು ಮಾತು ಮುಗಿಸ್ತೀನಿ. ಜೊತೆಗೆ ನಂತರ ಡಿಸ್ಕಷನ್ಗೆ ಹೋಗ್ಬೋದು. ಈಗ amendments to the Constitution of India ಅಂತ ನಾವು ಹೇಳ್ತೇವೆ. Okay, amendments to the Constitution of India. ಭಾರತದ ಸಂವಿಧಾನಕ್ಕೆ ಪಾರ್ಲಿಮೆಂಟ್ನಲ್ಲಿ ಮಾತ್ರ, either house of the parliament ಅಲ್ಲಿ ಅವಕಾಶ ನೀಡಲಾಗಿದೆ. ತ್ರೀ ಸಿಕ್ಸ್ಟಿ ಏಟ್ ವಿಧಿ ಪ್ರಕಾರ ಏನಾಗ್ತದೆ, ಸಂವಿಧಾನಕ್ಕೆ ತಿದ್ದುಪಡಿ ತರಬಹುದು, ಸಂವಿಧಾನದಲ್ಲಿ ಮಾರ್ಪಾಡ ಮಾಡಬಹುದು ಅನ್ನುವಂಥ ವಿಚಾರವನ್ನು ಇಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಜೊತೆಗೆ ಅದು simple majority, special majority and special majority with acceptance of the fifty percent of the state ಅಂತ ಈ ಮೂರು ರೀತಿಯೊಳಗೆ ನಾವು ನೋಡ್ತೇವೆ. Fifty plus and one, fifty percent plus one ಜನ ಅಲ್ಲಿ ಒಟ್ಟು ಏನು ಸಭೆಗಳ ಪಾರ್ಲಿಮೆಂಟ್ ಇರ್ಬೋದು, ಅಪ್ಪರ್ ಹೌಸ್ ಇರ್ಬೋದು, ಅದರ ಒಟ್ಟು ಸಂಖ್ಯೆ ಒಳಗೆ ಬಹುಮತ ಸಾಧಿಸಬೇಕು ಅಂತ ಇದೆ. ಅದಕ್ಕೆ simple majority fifty point one ಅಂದರೆ ಐವತ್ತಕ್ಕಿಂತ ಹೆಚ್ಚಿನ ಅದಕ್ಕೆ ಓಟುಗಳು ಬಂದಾಗ ಅದು ಸಿಂಪಲ್ ಮೆಜಾರಿಟಿ ಆಗಿ ಹೊರಹೊಮ್ಮುವಂಥದ್ದೇ. ಸಾಕಷ್ಟು ಬಿಲ್ಗಳನ್ನು ನಾವು ಪಾಸ್ ಮಾಡ್ತೀವಿ ಆ ರೀತಿ. ಇನ್ನು ಸಂವಿಧಾನಕ್ಕೆ ತಿದ್ದುಪಡಿ ತರುವಂಥ ಬಿಲ್ಗಳಿಗೆ ಅದು ಟೂ ಥರ್ಡ್ ಮೆಜಾರಿಟಿ ಒಳಗೆ ಅಲ್ಲಿ total number of people presented in the house, ಹೌಸ್ನಲ್ಲಿ ಟೋಟಲ್ ಎಷ್ಟು ಪ್ರೆಸೆಂಟ್ ಇದ್ದಾರೋ ಅವತ್ತಿದ್ದಾರೆ ವೋಟ್ ಹಾಕಿದಾರಲ್ಲ ಅವರಲ್ಲಿ ಟೂ ಥರ್ಡ್ ಮೆಜಾರಿಟಿ ಅದಕ್ಕೆ ವೋಟ್ ಹಾಕಿರಬೇಕು. ಆ ನಂತರ ಅದು ವಿವಿಧ ರಾಜ್ಯಗಳಿಗೆ, ಅಂದರೆ ಮೂವತ್ತು ರಾಜ್ಯಗಳಲ್ಲಿ ಕನಿಷ್ಠ ಹದಿನೈದು ರಾಜ್ಯಗಳಾದರೂ ಅದಕ್ಕೆ ಒಪ್ಪಿಗೆ ನೀಡಬೇಕು, ತಮ್ಮ ಅಸೆಂಬ್ಲಿಯಲ್ಲಿ ಒಪ್ಪಿಗೆ ನೀಡಬೇಕು. ಅವಾಗ ಅದು ಸ್ಪೆಷಲ್ ಮೆಜಾರಿಟಿಯಾಗಿ ಸಂವಿಧಾನದ ಬದಲಾವಣೆಗೆ, ತಿದ್ದುಪಡಿಗೆ ಕಾರಣ ಆಗ್ತದೆ. ಹೀಗೆ ಈ ಸಿಂಪಲ್ ಪ್ರೊಸೀಜರನ್ನು ಬಳಸಿ ನಮಗೆ ಸಂವಿಧಾನಕ್ಕೆ ತಿದ್ದುಪಡಿಗಳನ್ನು ಮಾಡಿದ್ದಾರೆ. ಈ ಇತ್ತೀಚಿನವರೆಗೂ ಒಂದು ನೂರ ಆರು, if I am wrong madam correct, ಒಂದು ನೂರ ಆರು, ಹಂಡ್ರೆಡ್ ಆ್ಯಂಡ್ ಸಿಕ್ಸ್ವರೆಗೆ ಅದು ಸಂವಿಧಾನದಲ್ಲಿ ತಿದ್ದುಪಡಿಗಳು ಆದದ್ದನ್ನು ನಾವು ನೋಡ್ತೀವಿ. ಹೀಗೆ ಮೂರು ರೀತಿಯ ಪ್ರೊಸೀಜರ್ಗಳು ಮತ್ತು ತಿದ್ದುಪಡಿ. ಆ ತಿದ್ದುಪಡಿ ಯಾಕೆ ಆಗಬೇಕು? ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ Article thirty two is the cornerstone of Constitution of India, that is remedy for Making of some changes according to the need of the hour. ನಮಗೆ ಈ ಸಮಾಜಕ್ಕೆ ಇವತ್ತಿನ ಸಂದರ್ಭಕ್ಕೆ ನಮಗೆ ನಮ್ಮಲ್ಲಿ ಬದಲಾವಣೆ ಬೇಕಾಗಿದೆ ಅಂತ ನಮಗೆ ಅನಿಸಿದಾಗ ಮಾತ್ರ ನಾವು ಅಲ್ಲಿ ಬದಲಾವಣೆಗಳನ್ನು ತರೋದಕ್ಕೆ ಹೋಗ್ತೇವೆ. ಅದಕ್ಕೆ ಸಂವಿಧಾನವು ಅವಕಾಶ ನೀಡುತ್ತದೆ. ಆದರೆ ಅದು ಎರಡೂ ಹೌಸ್ಗಳಲ್ಲಿ ಚರ್ಚೆಗೆ ಒಳಪಟ್ಟು ಎರಡೂ ಹೌಸ್ಗಳಲ್ಲಿ ಅದಕ್ಕೆ ಒಪ್ಪಿಗೆ, ಮೆಜಾರಿಟಿ ಸಿಗಬೇಕಾಗ್ತದೆ. ಅವಾಗ ಅದು ಕಾನೂನಾಗಿ ಹೊರಹೊಮ್ಮುತ್ತದೆ. ಅದರ ಮಹತ್ವ ನಾವು according to the need of the nation ನಾವು ಬದಲಾವಣೆಗಳನ್ನ ಮಾಡೋದಕ್ಕೆ ಅವಕಾಶ ಇದೆ. ಆ ನೀಡ್ ಬೇಸ್ಡನ್ನು ನಾವು ಇಟ್ಟುಕೊಂಡು ಬದಲಾವಣೆಗಳನ್ನ ನಾವು ಮಾಡಬಹುದು ಸಂವಿಧಾನದಲ್ಲಿ ಅಂತ. ಅದು ಯಾಕೆ ಮಾಡಬೇಕಂದ್ರೆ ಅದು ನಿಮಗೆ ಹೇಳ್ತಾ ಇದ್ದೀನಿ. ಜೊತೆಗೆ ಈಗ ನೀವು ಪ್ರತಿಯೊಂದರಲ್ಲಿ ಪಾಲಿಟಿಕ್ಸನ್ನು ನೋಡ್ತೀರಿ. ಆ politics of again changing the constitution and politics of reservation ನೋಡ್ತೀರಿ, ಆ್ಯಂಡ್ ಪಾಲಿಟಿಕ್ಸ್ ಆಫ್ ಕಾಸ್ಟ್ ನೋಡ್ತೀರಿ. Everywhere you will find a politics. Politics means okay, politics, polity and political science. Political science is science which deals with all political activities of the nation. Polity speaks about parliament. Politics speaks about everyday life of a, a political people. ಅಲ್ಲಿ ಆ ಪಾಲಿಟಿಕ್ಸ್ನೊಳಗೆ ಎವ್ರಿಡೇ ಲೈಫ್ ಆಫ್ ಪೀಪಲ್ ಅವ್ರದ್ದು ಏನಿದೆ ಪಾಲಿಟಿಷಿಯನ್ಸ್ಗಳು, ಆ ಸಣ್ಣ ಸಣ್ಣ ಆಸೆಗಳು, ಅವ್ರೇನು ದೊಡ್ಡ ಆಸೆಗಳೇನೋದಿಲ್ಲ, ಸಣ್ಣ ಆಸೆಗಳೇ ದೊಡ್ಡ ಆಸೆಗಳು ಅಂತ ತಿಳ್ಕೊಂಡು ಅವರು ಕೊಳ್ಳೆ ಹೊಡೆ ಕೆಲಸ ಮಾಡ್ತಿದ್ದನ್ನ ನೋಡ್ತಾ ಇದ್ದೇವೆ. ಅದ್ರ ಜೊತೆಗೆ ಅದು ಕಡಿಮೆ ಆಗಿದೆ. ಈಗ ಇನ್ನೊಂದು ರೀತಿಯಿಂದ ಕೊಳ್ಳೆ ಹೊಡೆಯೋದಕ್ಕೆ, ಸಂವಿಧಾನವನ್ನೇ ಕೊಳ್ಳೆ ಹೊಡೆಯೋದಕ್ಕೆ ಈಗ ಮತ್ತೆ ಕೆಲವು ರಾಜಕಾರಣಿಗಳು ಹೇಳಿಕೆಗಳನ್ನು ಕೊಡೋದು, ಇದನ್ನು ನಾವು ಕಿತ್ತೆ ಹಾಕ್ತೀವಿ ಅಂತ ಹೇಳ್ತಾರೆ, ಇದನ್ನು ಬದಲಾವಣೆ ಮಾಡೋದಕ್ಕೆ ಬಂದೀವಿ ಅಂತ ಹೇಳ್ತಾರೆ, ಏನೇನೇನೇನೋ ನಡೀತಾ ಇದೆ. ಹಾಗಾದರೆ ಪ್ರಜೆಗಳಾದ ನಾವು ಏನು ಮಾಡಬೇಕಾಗ್ತದೆ? ಈ ಸಂವಿಧಾನ ಇದುವರೆಗೂ ಜಗತ್ತಿನ ಅನೇಕ ಸಂವಿಧಾನಗಳ ವಿರುದ್ಧ ಅಲ್ಲಿನ ಜನ ದಂಗೆ ಎದ್ದಿದ್ದಾರೆ. ಅಲ್ಲಿನ ಜನ ಆ ಸಂವಿಧಾನವನ್ನೇ ತಮ್ಮ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ದಾರೆ, ಅವುಗಳ ಮೇಲೆ ಕೇಸುಗಳನ್ನು ನಡೆಸ್ತಾ ಇದ್ದಾರೆ. ಆದರೆ ಭಾರತದ ಸಂವಿಧಾನದ ಮೇಲೆ ಎಪ್ಪತ್ತೈದು ವರ್ಷ ಆಯಿತು, ಇದುವರೆಗೂ ಈ ಸಂವಿಧಾನದಿಂದ ನನಗೆ ಅನ್ಯಾಯ ಆಗಿದೆ ಅಂತ ಯಾವೊಬ್ಬ ವ್ಯಕ್ತಿಯು ಯಾವುದೇ ಕೋರ್ಟ್ನಲ್ಲಿ ಅವನು ಅರ್ಜಿ ಸಲ್ಲಿಸಿಲ್ಲ. ಅಂದರೆ ಭಾರತದ ಸಂವಿಧಾನ ಪ್ರತಿಯೊಬ್ಬರಿಗೂ ನ್ಯಾಯ ನೀಡಿದೆ ಅಂತ ಅರ್ಥ. ಹಾಗಾದರೆ ಇಂಥ ಒಂದು ಒಳ್ಳೆಯ ಸಂವಿಧಾನವನ್ನು ಯಾಕೆ ನಾವು ತೆಗೆದು ಹಾಕಬೇಕು, ಬದಲಾಯಿಸಬೇಕು, ಇದನ್ನು ಚೇಂಜ್ ಮಾಡಬೇಕು? ನಾವು ಪಾರ್ಲಿಮೆಂಟ್ನಲ್ಲಿ ನಮಗೆ ಮೆಜಾರಿಟಿ ಬೇಕು. ಓಕೆ, ಸ್ಲೋಗನ್ಗಳನ್ನ ಕೇಳಿದ್ದೀರಿ, ಚಾರ್ ಸೌ ಪಾರ್ is bar, Is bar ಚಾರ್ ಸೌ ಪಾರ್. ಯಾಕೆ ಅದನ್ನು ಅಡ್ವಾನ್ಸ್ ಆಗಿ is bar ಚಾರ್ ಸೌ ಪಾರ್ ಅಂದರೆ ಸಂವಿಧಾನವನ್ನು ತೆಗೆದು ಬಹಳಷ್ಟು ಬದಲಾವಣೆ ಮಾಡಬೇಕಾದಾಗ ಅಲ್ಲಿ ಅಬ್ಸಲ್ಯೂಟ್ ಮೆಜಾರಿಟಿ ಬೇಕಾಗ್ತದೆ. ಅದಕ್ಕೆ ಹೆಚ್ಚಿನ ಮೆಜಾರಿಟಿಯನ್ನು ನಾವು ಪಡೆದು ಕಳಿಸಿದ್ರೆ ಬದಲಾವಣೆ ಮಾಡ್ತೀವಿ ಅನ್ನುವಂಥ ಮನಸ್ಸುಗಳು. ಆದರೆ ಇದುವರೆಗೂ ಈ ಸಂವಿಧಾನದಿಂದ ಯಾವುದೇ ವ್ಯಕ್ತಿಗೆ ಅನ್ಯಾಯ ಆಗಿಲ್ಲ, ಅವನಿಗೆ ಒಳ್ಳೆಯದಾಗ್ತಾನೆ ಹೋಗ್ತಾ ಇದೆ. ಹಾಗಾದರೆ ಇದನ್ನು ನಾವ್ಯಾಕೆ ತೆಗೆದು ಹಾಕಬೇಕು ಅಂತ ಇಲ್ಲಿನ ನಾಗರಿಕರು ಚಿಂತನ ಮಂಥನ ಮಾಡಬೇಕಾಗ್ತದೆ. ಅದಕ್ಕೆ Baba Saheb Ambedkar directive principles of state policy ಸಂದರ್ಭದಲ್ಲಿ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲೇ ಹೇಳ್ತಾರೆ, ಈ ಒಂದು ಡಿ ಎಸ್ ಏನೋ D P S P is directive principles of state policies are not enforceable. ಸಂವಿಧಾನ ಅಲ್ಲಿ ಅದು ನೀವು ಇದು ಮಾಡೋಕ್ಕಾಗೋದಿಲ್ಲ, ಒಂದು ಕಾನೂನು ಮುಖಾಂತರ ಅದನ್ನು ಫೋರ್ಸ್ ಆಗಿ ನೀವು ಮುಂದುವರಿಸ್ರಿ, ಅದನ್ನು ಜಾರಿಗೊಳಿಸ್ರಿ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ನೀವೇನು ಮಾಡ್ಬೋದು, ಅಸೆಂ ಪಾರ್ಲಿಮೆಂಟ್ನಲ್ಲಿ ಅದಕ್ಕೆ ನಿಮಗೆ ಧ್ವನಿ ಇಲ್ಲ ಅಥವಾ ಕೋರ್ಟ್ನಲ್ಲಿ ನಿಮಗೆ ಅದು ಒಪ್ಪಿಗೆ ಕೊಡ್ತಾ ಇಲ್ಲ ಅಂದಾಗ ಪ್ರತಿ ಐದು ವರ್ಷಕ್ಕೊಮ್ಮೆ ನಿಮ್ಮ ಕೈಯಲ್ಲಿ ಹಕ್ಕಿನ ಓಟಿನ ಹಕ್ಕು ಕೊಟ್ಟಿದ್ದೇವೆ. ಆ ಓಟನ್ನು ಬಳಸಿ ಈ ಕಲ್ಯಾಣ ರಾಜ್ಯದ ಸೃಷ್ಟಿಯನ್ನು ಮಾಡ್ತಾ ಇಲ್ಲವೋ ಈ ಸರ್ಕಾರಗಳು, ಅದರ ಪ್ರಕಾರ ನಡೆಯುತ್ತಿಲ್ಲವೋ ಅಂಥ ಸರ್ಕಾರಗಳನ್ನು ಕಿತ್ತಿ ಒಗೆಯುವುದಕ್ಕೆ ನಿಮಗೆ ಸಾರ್ವಜನಿಕರ ಕೋರ್ಟ್ ಒಳಗೆ ಅದಕ್ಕೆ ಅಧಿಕಾರ ಇದೆ. ಅಂದರೆ ನೀವು ಸಾರ್ವಜನಿಕ ಜನ ಏನಿದ್ದೇವೆ, ಈ ಜನರೇ ಕೋರ್ಟ್ ಆಗಿ ಇಲೆಕ್ಷನ್ನಲ್ಲಿ ಅಂಥ ಸರ್ಕಾರಗಳನ್ನು ಕಿತ್ತಿ ಹಾಕೋದಕ್ಕೆ ಅಂಬೇಡ್ಕರ್ ಅವತ್ತು ಕರೆ ಕೊಡ್ತಾರೆ, ಅದನ್ನು ಹೇಳ್ತಾರೆ. ಇದು ಸಂದರ್ಭದಲ್ಲಿ ಅದೇ ತತ್ವಗಳನ್ನು ನಾವು ನಮ್ಮ ಸಂವಿಧಾನಕ್ಕೆ ಅಥವಾ ಅಖಂಡತೆಗೆ ಏನಾದ್ರು ಧಕ್ಕೆ ತರುವಂಥ ವಿಚಾರಧಾರೆ ಉಳ್ಳ ಪಕ್ಷಗಳು ಇದ್ದರೆ ಅಂಥವರಿಗೆ ನಿಜವಾದ ಪಾಠ ಕಲಿಸುವುದಕ್ಕೆ ಅಂಬೇಡ್ಕರ್ ಹೇಳಿದಾಗೆ ಓಟಿನ ಹಕ್ಕನ್ನು ಬಳಸಿ ಅವರಿಗೆ ಅವರ ಗತಿಯನ್ನು ಕಾಣಿಸ್ಬೇಕು ಅನ್ನುವಂಥ ವಿಚಾರವನ್ನು ಅವರು ಹೇಳ್ತಾರೆ. ಹೀಗೆ ಸೋಷಿಯಲ್ ಡೆಮಾಕ್ರಸಿ ಮತ್ತು ಎಕನಾಮಿಕ್ ಡೆಮಾಕ್ರಸಿ, ಎಕನಾಮಿಕ್ ಡೆಮಾಕ್ರಸಿಯಲ್ಲಿ ಸಂಪತ್ತನ್ನು ಸರಿಯಾದ ಹಂಚಿಕೆ ಆಗಬೇಕು, ಸೋಷಿಯಲ್ ಡೆಮಾಕ್ರಸಿಯಲ್ಲಿ ಇಕ್ವಾಲಿಟಿ ಬರಬೇಕು, ಅಲ್ಲಿ ಮಹಿಳೆಯು ಪುರುಷನ ಥರ ಸಮಾನವಾಗಿ ಬದುಕಬೇಕು, ಆವಾಗ ಅದು ಸೋಷಿಯಲ್ ಏನು ಡೆಮಾಕ್ರಸಿ ಆಗ್ತದೆ. ಈಗ ಸೋಷಿಯಲ್ ಡೆಮಾಕ್ರಸಿ, ಎಕನಾಮಿಕ್ ಡೆಮಾಕ್ರಸಿ ಮತ್ತು political democracy if go hand in hand, ಅವು ಕೈ ಹಿಡ್ಕೊಂಡು ಮುಂದುವರೆದದ್ದೇ ಆದರೆ ಭಾರತವು ಒಂದು ಸುಖೀ ದೇಶವಾಗ್ತದೆ ಅನ್ನುವಂಥ ಕಲ್ಪನೆ ಉಳ್ಳಂಥ ಈ ಸಂವಿಧಾನ ನಿರ್ಮಾತೃರು ಈ ಡಿ ಪಿ ಎಸ್ ಪಿಗಳ ಮುಖಾಂತರ ಅದನ್ನು ಕನಸು ಕಂಡಿದ್ದಾರೆ. ಆ ಕನಸನ್ನು ನಮ್ಮ ರಾಜಕೀಯ ಪಕ್ಷಗಳು ಮತ್ತು ಸರ್ಕಾರಗಳು ಅದನ್ನು ನನಸು ಮಾಡಬೇಕು. ಅವರು ನನಸು ಮಾಡ್ತಾರೋ ಬಿಡ್ತಾರೋ, ಆದರೆ ನಾವು ನಿಜವಾದ ಪ್ರಜೆಗಳು, ನಮ್ಮ ಪ್ರ ರೀಪ್ರೆಸೆಂಟೇಟಿವ್ ಆಗಿ ಸರ್ಕಾರಗಳು ನಡೀತಾ ಇದ್ದಾವೆ. ನಾವು ಎಚ್ಚರದಿಂದ ಇರಬೇಕು. ನಾವು ಆ ಎಲ್ಲವುಗಳನ್ನು ಏನು ಸಂವಿಧಾನ ನಮಗೆ ಕೊಟ್ಟಿದೆ ಅದೆಲ್ಲವನ್ನು ಪಡೆದುಕೊಳ್ಳೋದಕ್ಕೆ ನಾವು ಕಾರ್ಯಪ್ರವೃತ್ತರಾಗಬೇಕು. ಕಾರ್ಯಪ್ರವೃತ್ತರಾಗಬೇಕಾದ್ರೆ ನಿಮಗೆ ಸಂವಿಧಾನದ ಅರಿವು ಇರಬೇಕು. ಆ ನಡೆಯೊಳಗೆ ನಿಟ್ಟಿನೊಳಗೆ ಇವತ್ತು ಈ ಕಾರ್ಯಕ್ರಮಗಳನ್ನು ಆರ್ಗನೈಸ್ ಮಾಡಿದ್ದಾರೆ. ಇವೊಂದು I teach anthropology, I teach culture, society, language and I understand human behaviour and biological aspect of human behaviour, everything. ಸಂವಿಧಾನ ಬಗ್ಗೆನೂ ಮಾತನಾಡ್ರಿ ಅಂತ ಹೇಳಿದಾಗ ಸರಿ, ನಾನು ಪೊಲಿಟಿಕಲ್ ಸೈನ್ಸ್ ವಿದ್ಯಾರ್ಥಿ ಬಿ ಎದಲ್ಲಿ S B arts college Bijapur, ಅವಾಗೆ ಓದಿದಂಥ ಅನುಭವ ಮತ್ತು ಸಂವಿಧಾನದ ಬಗ್ಗೆ ಭಾಳ ಗೌರವ ಜೊತೆಗೆ ನಾನು ಅದನ್ನು ಓದ್ಕೊಂಡಿದ್ದೆ. ಮಾತನಾಡಬೇಕು ಅಂದಾಗ ಮತ್ತೊಮ್ಮೆ ಆಫ್ಟರ್ ತರ್ಟಿ ಇಯರ್ಸ್ ಮತ್ತೆ ನಾನು ಎಲ್ಲವನ್ನ ತೆಗೆದುಕೊಂಡು ಬಂದು ಆ ಜಿಸ್ಟನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಅದು ಕ್ರಮಬದ್ಧವಾಗಿ ಹೇಳಬೇಕು, ಆದರೆ ಇದು ಕೊನೆ ಸೆಷನ್, ಮಕ್ಕಳ ಸ್ಥಿತಿ ನನಗೆ ಅರ್ಥ ಆಗ್ತದೆ. ಆ ಕಾರಣಕ್ಕಾಗಿ ಮಕ್ಕಳಿಗೆ ನಾನು ಭಾಳಷ್ಟು ಭಾರ ಹಾಕಿದೆ. ಅದರ ಜಿಸ್ಟನ್ನು ಎರಡು ಏನು ಟಾಪಿಕ್ ಇದ್ದಾವೆ ಅವು ನಿಮ್ಮ ಎದುರಿಗೆ ಇಟ್ಟಿದ್ದೇನೆ. ಹೆಚ್ಚಿನದನ್ನು ಏನಾದರೂ ನಿಮ್ಮ ನಿರೀಕ್ಷೆ ಇದ್ದರೆ ಅದನ್ನು ಪ್ರಶ್ನೆಗಳನ್ನ ಕೇಳ್ರಿ, ಪ್ರಶ್ನೆಗಳ ಮುಖಾಂತರ ನಾವು ಚರ್ಚೆ ಮಾಡೋಣ. ಅವಾಗ ಈ ಗೋಷ್ಠಿ ಚರ್ಚಾಗೋಷ್ಠಿ ಆಗ್ತದೆ ನಿಜವಾಗಿ. ಆ, ಅದಕ್ಕಾಗಿ ಈ ಒಂದು ಅವಕಾಶಕ್ಕಾಗಿ ಆ, ಈ ಸಂವಿಧಾನ ಅರಿವು ಕಾರ್ಯಾಗಾರದ ನಿರ್ಮಾತೃ ಅದನ್ನು ಜನಸ್ಪಂದನ ಟ್ರಸ್ಟ್ ಮತ್ತು ತುಮಕೂರು ವಿಶ್ವವಿದ್ಯಾಲಯ ಇವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.